ಅವರು ನಮ್ಮ ಸಿನಿಮಾದಲ್ಲಿ ಪೂಜಾ ಅನ್ನೋ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ, ಲೈಕ್ ಬ್ರೈಡ್,
ಮದ್ವೆ ಹೆಣ್ಣು.
ಮದುವೆ ಹೆಣ್ಣಂತ.
ಮದುವೆ ಮದುವೆ ಹೆಣ್ಣಿನ ಕ್ಯಾರೆಕ್ಟರ್. ಉಮರ್ ಅಂತ ಸರ್, ನಿಮ್ಮ Bellary ಹುಡುಗ ಉಮರ್ ಅಂತ, ಮೊಹಮ್ಮದ್ ಉಮರ್ ಅಂತ, ಅವರು ನಮ್ಮ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದಾರೆ ಸರ್.
ಎಸ್, ಶುರು ಮಾಡಿ.
ಸೊ ಈ ಸಿನಿಮಾ ಬಂದ್ಬಿಟ್ಟು ಒಂದು ವೆಡ್ಡಿಂಗ್ ಫೋಟೋಗ್ರಾಫರ್ನ ಪ್ರೀ ವೆಡ್ಡಿಂಗ್ ಶೂಟ್ ಹೋದಾಗ ಮದ್ವೆ ಹೆಣ್ಣಿಗೆ ಅವನ ಮೇಲೆ ಲವ್ ಆಗುತ್ತೆ. ಪ್ಲಸ್ ಅವನಿಗೆ ಆಲ್ರೆಡಿ ಒಂದು ಲವರ್ ಇರ್ತಾರೆ. ಸೊ ಆ ಸಂದರ್ಭದಲ್ಲಿ ನಡೆಯುವಂತ ಜುಗಲ್ಬಂದಿಯಲ್ಲಿ ನಡೆಯುವಂತ ಕಾನ್ಸೆಪ್ಟ್ ನ ಸಿನಿಮಾ, ರೊಮ್ಯಾಂಟಿಕ್ ಕಾಮಿಡಿ ಜಾನರ್ ಆಗಿರುವಂತ ಸಿನಿಮಾ. ಆಮೇಲೆ ಈ ಸಿನಿಮಾದಲ್ಲಿ ರಂಗಾಯಣ ರಘು ಸರ್ ಇದ್ದಾರೆ, ರಾಜೇಶ್ ನಟರಂಗ್ ಅವರು ಇದ್ದಾರೆ, ಚಂದ್ರಕಲಾ ಮೋಹನ್ ಅವರು ಇದ್ದಾರೆ, ಸೂರಜ್ ಲೋಕ್ರೆ ಅನ್ನೋರು ಇದ್ದಾರೆ. ಮತ್ತೆ ಈ ಸಿನಿಮಾದಲ್ಲಿ ಮ್ಯೂಸಿಕ್ ಮಾಡಿರೋದು ಗುರು ಕಿರಣ್ ಸರ್ ಅವರು, ಎಡಿಟರ್ ಬಂದ್ಬಿಟ್ಟು ದೀಪು ಎಸ್ ಕುಮಾರ್ ಅವರು, ಕ್ಯಾಮ್ರಾಮ್ಯಾನ್ ಮನೋಹರ್ ಜೋಶಿ. ಸೊ ಇದೇ 21ನೇ ತಾರೀಕು ಕರ್ನಾಟಕ ಇಡೀ ರಿಲೀಸ್ ಆಗ್ತದೆ. ಜಯಣ್ಣ ಫಿಲ್ಮ್ಸ್ ಅವ್ರು ಮಾಡ್ತಾರೆ.
ನೀವು ಪಾಂಪ್ಲೆಟ್ ಗಿಂಪ್ಲೆಟ್ ಏನಿಲ್ವಾ?
ಸರ್, ಅದು ಕಳಿಸ್ತೀನಿ
ಸಿನಾಪ್ಸಿಸ್
ನೀವು ಪಟ ಪಟ ಅಂತ ಹೇಳ್ಕೊಂಡ್ರೆ.
ಸರ್, ನಾನು ಪ್ರೆಸ್ ನೋಟ್ ಕಳಿಸ್ತೀನಿ.
ಅದೇ.
ನಾನು ಕಳಿಸ್ತೀನಿ, ನಾನು ಪ್ರೆಸ್ ನೋಟ್ ಕಳಿಸ್ತೀನಿ.
ಕಳಿ ಸರ್, ಕಳಿ ಸರ್.
ಓಕೆ, ಗುರುಕಿರಣ್ ಅವರ ಸಂಗೀತ.
ಹೌದು.
Yes sir.
ಖಂಡಿತ. ಇದು ಎಷ್ಟು ಹಾಡುಗಳಿದಾವೆ ಅಂದರೆ?
ನಾಲ್ಕು ಹಾಡು.
ಇನ್ನೊಂದು ಪ್ರಮೋದ್ ಮರವಂತೆ ಅಂತ ಬರ್ತಿದ್ದಾರೆ ಸರ್. ಸಿನಿಮಾದಲ್ಲಿ ಮಾಡಿದ್ರೆ ಆ ಉದ್ದೇಶವಾಗಿ ನಾವು ಬಂದು Bellary ಯಲ್ಲಿ ಪ್ರಮೋಟ್ ಮಾಡ್ತಾ ಇದೀವಿ, ಮೊಹಮ್ಮದ್ ಉಮರ್ ಅಂತ.
When release? 21st.
November 21ಕ್ಕೆ release.
21st.
ಎಷ್ಟು?
ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ.
ಒಂದು 150ರಿಂದ 200 ಆಗ್ಬೋದು ಸರ್.
200 ಜಯಣ್ಣ ಅವರು ಹಂಚಿಕೆ ಮಾಡ್ತಾ ಇದ್ದಾರೆ ಸರ್. ತುಂಬಾ ಹಿರಿಯರಿದ್ದಾರೆ ಸರ್. ರಂಗಾಯಣ ರಘು ಅವರು ಇದ್ದಾರೆ, ರಾಜೇಶ್ ನಟರಂಗ ಅವರಿದ್ದಾರೆ, ಸೂರಜ್ ಲೋಕ್ರೆ ಇದ್ದಾರೆ, ಹೊನ್ನಾವಳಿ ಕೃಷ್ಣ ಇದ್ದಾರೆ, ಮೂಗು ಸುರೇಶ್ ಇದ್ದಾರೆ, ಚಂದ್ರಕಲಾ ಮೋಹನ್ ಅವರಿದ್ದಾರೆ, ರಮೇಶ್ ಪಂಡಿತ್ ಅವರಿದ್ದಾರೆ, ಗಣ ಬಂದಿದ್ದಾರೆ ಸರ್ ಕಾಂತಾರ
ಕವಿರಾಜ್ ಬರ್ತಾರಾ?
ಆ ಕವಿರಾಜ್ ಬರ್ದಿದ್ದಾರೆ. ಆಮೇಲೆ ಒಂದು ಸಾಂಗ್ ಆಡಿದ್ದಾರೆ ಸರ್. ಬಿನ್ ಲ್ಯಾಡನ್ ನಮ್ಮ ಜೋಗಿ ಸಿನಿಮಾದಲ್ಲಿ ಏನ್ ಹಾಡು ಆಡಿದ್ರು ಸರ್.
ನಿಮ್ದು ಇದು ಎಷ್ಟನೇ ಸಿನಿಮಾ?
ಇದು ನಂದು ಮೊದಲನೇ ಸಿನಿಮಾ ಸರ್, ಚೊಚ್ಚಲ. ನಾನು ಮೂಲತಃ ಚಿತ್ರ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದೆ ಸರ್. ಅದ್ರ ಜೊತೆ ತೇಜಸ್ವಿನಿ ಶರ್ಮಾ ಸರ್, ಇವರು ಕೊಡಗಿನವರು, ಕೂರ್ಗ್ ಬಂತ ಕನ್ನಡ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ ಈ ಮುಂಚೆ, ಇಂಗ್ಲಿಷ್ ಮಂಜ, ಮೇರಿ ಸಿನಿಮಾದಲ್ಲಿ. ಮತ್ತು ಇವರು ಮಾಡೆಲ್ ಸಮೇತ ಸರ್. ಅವರು ನಮ್ಮ ಸಿನಿಮಾದಲ್ಲಿ ಪ್ರೀತಿ ಅನ್ನೋ ಕ್ಯಾರೆಕ್ಟರ್, ಮೇಕಪ್ ಆರ್ಟಿಸ್ಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಅದೇ ಸರ್, ಈ ಉದ್ದೇಶವಾಗಿ Bellary ಗೆ ಬಂದಿದ್ದೀವಿ.
ಲಿಖಿತ್ ಶೆಟ್ಟಿ, ಇದು ಎಷ್ಟನೇ ಸಿನಿಮಾ?
ಸರ್, ಇದು ನನ್ನ ಕರಿಯರ್.
ಮಾಡೋ ಆರ್ಟಿಸ್ಟಿಗೆ ಆಲ್ರೆಡಿ ಹೀರೋ ಮೇಲೆ ಲವ್ ಇರುತ್ತೆ. ಅಲ್ಲಿ ಅವರಿಬ್ಬರಿಗೆ ಜಟಾಪಟಿ ನಡೆಯುತ್ತೆ. ಲಾಸ್ಟಿಗೆ ಹೀರೋ ಯಾರಿಗೆ ಸಿಗ್ತಾರೆ ಅನ್ನೋದು ಕತೆ ಸರ್.
ಇದನ್ನ ಬರ್ದವ್ರು ಯಾರು ಕನ್ನಡ?
ಕತೆ ನಾನೇ ಬರ್ದಿರೋದು ಸರ್. ಕತೆ, ಚಿತ್ರಕತೆ, ನಿರ್ದೇಶನ ನಾನೇ ಸರ್. ಮನಸ್ಸು ಮಲ್ಲಿಗೆ ಅನ್ನೋ ಸಿನಿಮಾ ಮಾಡಿರೋ.
ಲವ್ ಸಕ್ಸಸ್ ಅಂತ.
ಲವ್ ಸಕ್ಸಸ್ ಅಂತಲ್ಲ ಸರ್, ಎಲ್ಲಾ ತರದ ಅದು ಇರ್ಬೋದು, ಆಮೇಲೆ ಎಲ್ಲಾ ತರದ ಎಮೋಷನ್ಸ್ ಸರ್.
ನೋಡೋಕೆ ಬಂದ ಚಿತ್ರಕಾರ ಚಿತ್ರ
ಭಾವನೆಗಳು.
ಮತ್ತು ಪ್ರೇಕ್ಷಕರಿಗೂ ಫುಲ್
ಫುಲ್ ಮೀಲ್ಸ್, ಭಾವನೆಗಳ ಫುಲ್ ಮೀಲ್ಸ್.
ಕರೆಕ್ಟ್.
ಆಮೇಲೆ ಈಗ ಏನಾದ್ರು ನಾವು ಚೆನ್ನಾಗಿದೆ ಅಂದ್ರೆ ಒಳ್ಳೆ ಫುಲ್ ಮೀಲ್ಸ್ ಅಪ್ಪ ಇದು ಅಂತ ಹೇಳ್ತೀವಲ್ವಾ, ಆ ತರ ಒಂದು expression sir. Actually cinema title ಒಂದು ಎಕ್ಸ್ಪ್ರೆಷನ್.
ಇದು ಭಾವನೆಗಳ ಫುಲ್ ಮೀಲ್ಸ್.
ಒಂದು 200, 150ರಿಂದ 200.
ನೀವು ಬೆಂಗಳೂರವರ?
ಬೆಂಗಳೂರು.
ನಿಮ್ದೇನು ಮಾಮ ದುರ್ಮಾರ್ಗದ ಪಾತ್ರ?
ಏನ್ ಪಾತ್ರ?
ನಂದು ಒಂದು ರೋಲ್ ಇದೆ ಸರ್. ಫೋಟೋಗ್ರಾಫರ್ ಅವ್ರದ್ದು, ನಾನು ಕಸ್ಟಮರ್ ಸರ್.
ಹ್ಞೂ.
ಫಿಲ್ಮ್ನಲ್ಲಿ ಸರ್ ಫೋಟೋಗ್ರಾಫರ್, ಅವ್ರ ಕಸ್ಟಮರ್ ನಾನು.
ಹಾಂ.
ಅವ್ರದ್ದೊಂದು ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ತಾ ಇರ್ತಾರೆ.
ಹಾ.
ಒಳ್ಳೆ ಪಾತ್ರ ಮಾಡಿದ್ದಾರೆ ಸರ್ ನಿಮ್ಮ ಊರಿನವರು, ನಿಮ್ಮ ಸಪೋರ್ಟ್ ಬೇಕು.
ಯಾರು ಅಪ್ಪ ಎಲ್ಲ?
ಬಂಡಿ ಮಾಡಿ.
ಬನ್ನಿ ಮಾಡ್ರಾ?
ಹೆಂಗೆ ಇದು ಸಿನಿಮಾ ಪರಿಚಯ ಹೆಂಗೆ ಬಂತು ನಿನಗೆ?
ನಮಗೇನು ಭಾಳ ದಿವಸ ನಾವು ಯೂಟ್ಯೂಬ್ ವೀಡಿಯೋಸ್ ಅದು ಇದು ಮಾಡ್ತಿದ್ರು. ನಮ್ಮ ಡೈರೆಕ್ಟರ್ ಸರ್ ಭಾಳ ದಿವಸದಿಂದ ಪರಿಚಯ, ಫ್ಯಾಮಿಲಿ ಫ್ರೆಂಡ್ಸ್ ಅವರು ಸಾರ್ ಕೂಡ ಎಲ್ಲರೂ. ಹಂಗೆ ಇದು ಐತೆ ಅಂತ ಆಡಿಷನ್ ಇತ್ತು, ಹೋಗಿ ನಾವು ಆಡಿಷನ್ ಎಲ್ಲ ಕೊಟ್ಮೇಲೆ ಎಲ್ಲ ಆಗಿದೆ.
ಮತ್ತೆ ಸಿನಿಮಾ ಬಗ್ಗೆ ಹೇಳಿ.
ಸಿನಿಮಾ ಬಗ್ಗೆ ಬೈಟ್.
ಓಕೆ, ಎಲ್ಲರಿಗೂ ನಮಸ್ಕಾರ. ನಾನು ಲಿಖಿತ್ ಶೆಟ್ಟಿ. ನಮ್ಮ ಸಿನಿಮಾ ಫುಲ್ ಮೀಲ್ಸ್ ಇದೇ ನವೆಂಬರ್ 21ನೇ ತಾರೀಕು ಬರ್ತಾ ಇದೆ. ದಯವಿಟ್ಟು Bellary ಯ ಜನತೆ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ.
ಏನ್ ಸರ್ ಸಿನಿಮಾ ವಿಶೇಷ?
ಸಿನಿಮಾ ಇದು ಒಂದು ಒಬ್ಬ ವೆಡ್ಡಿಂಗ್ ಫೋಟೋಗ್ರಾಫರ್ನ ಕತೆ. ಸೊ ಈ ಪಾತ್ರದ ಹೆಸರು ಲಕ್ಕಿ ಅಂತ. ನಾನು ಸಿನಿಮಾದ ವೆಡ್ಡಿಂಗ್ ಫೋಟೋಗ್ರಾಫರ್. ಖುಷಿ ಅವ್ರ ಪಾತ್ರದ ಹೆಸರು ಪೂಜಾ ಅಂತ, ಒಂದು ಮದ್ವೆ ಹೆಣ್ಣಿನ ಪಾತ್ರ. ಮತ್ತೆ ಇವರು ಮೇಕಪ್ ಆರ್ಟಿಸ್ಟ್ ನ ಪಾತ್ರವನ್ನು ಪ್ಲೇ ಮಾಡ್ತಾ ಇದ್ದಾರೆ. ಸೊ ನಾನು ಮದ್ವೆಗೆ ಹೋದಾಗ ಮದ್ವೆ ಹೆಣ್ಣಿಗೆ ನನ್ನ ಮೇಲೆ ಲವ್ ಆಗತ್ತೆ. ಆಮೇಲೆ ಇವ್ರಿಗೆ ಆಲ್ರೆಡಿ ನನ್ಗೆ ನನ್ನ ಮೇಲೆ ಲವ್ ಇರುತ್ತೆ. ಸೊ ಈ ಜುಗಲ್ಬಂದಿಯ ನಡುವಲ್ಲಿ ನಡೆಯುವಂತ ಕತೆನೇ ಫುಲ್ ಮೀಲ್ಸ್ ನ ಕತೆ. ಸೊ ನೋಡಿ, ನಿಮ್ಮೆಲ್ಲರಿಗೂ ಒಂದು ಒಳ್ಳೆ ರಾಮ್ ಕಾಮ್ ನೋಡಿ ಎಂಜಾಯ್ ಮಾಡಿದಂತ ಫೀಲ್ ಬರೋಂಥದ್ದು ನಾನು ಭರವಸೆ ಕೊಡ್ತೀನಿ.
ಖುಷಿ ರವಿ. ಈ ಹಿಂದೆ ನಾನು ದಿಯಾ ಅನ್ನೋ ಸಿನಿಮಾ ಮಾಡಿದ್ದೆ ಹಾಗೂ ಅಯ್ಯನ ಮನೆ ಅನ್ನೋ ವೆಬ್ ಸೀರೀಸ್ ಮಾಡಿದ್ದೆ ಅಂಡ್ ಸಾಕಷ್ಟು ಸಿನಿಮಾ ಕೂಡ ಮಾಡಿದ್ದೀನಿ. ಫುಲ್ ಮೀಲ್ಸ್ ಅಲ್ಲಿ ನನ್ನ ಪಾತ್ರದ ಹೆಸರು ಬಂದು ಪೂಜಾ ಅಂತ. ಪೂಜಾ ಒಬ್ಳು ಮದುಮಗಳು. ಒಂದ್ ಸ್ವಲ್ಪ ಹೆಂಗೆ ಅಂದ್ರೆ ಬಂದಿರೋ ಫೋಟೋಗ್ರಾಫರ್ ಮೇಲೇನೆ ಇಷ್ಟ ಆಗೋಗುತ್ತೆ ಅವಳಿಗೆ. ಅಂಡ್ ನನ್ನ ಫ್ರೆಂಡ್ ಪ್ರೀತಿ ಇರ್ತಾಳೆ. ಪ್ರೀತಿ ಆಲ್ರೆಡಿ ಫೋಟೋಗ್ರಾಫರ್ನ ಇಷ್ಟಪಟ್ಟು ಅವಳು ಹೇಳ್ತಿರ್ತಾಳೆ, ನನ್ ಲವ್ ಯೂನು, ನನ್ ಲವ್ ಯೂನು ಅಂತ. ಬಟ್ ಅವಳನ್ನ ಮಿಸ್ಲೀಡ್ ಮಾಡುವಂತ ಕ್ಯಾರೆಕ್ಟರ್ ಪೂಜಾ. ಸೊ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಚಿತ್ರ ಕೂಡ. ಇದು ಒಂದು ರಾಮ್ ಕಾಮ್ ಜಾನರ್. ಸಾಕಷ್ಟು ದಿನಗಳಾದ್ಮೇಲೆ ರಾಮ್ ಕಾಮ್ ಜಾನರ್ ಬರ್ತಾ ಇರೋದು. ನಗಿಸುತ್ತೆ ಅಂಡ್ ಅಳಿಸುತ್ತೆ, ಕೋಪ ಬರ್ಸುತ್ತೆ. ಸೊ ಇದು ಭಾವನೆಗಳ ಫುಲ್ ಮೀಲ್ಸ್. ದಯವಿಟ್ಟು ನವೆಂಬರ್ 21ಕ್ಕೆ ಸಿನಿಮಾ ಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಿ ಅಂತ ಕೇಳ್ಕೊತೀನಿ.
ನಾನು ತೇಜಸ್ವಿನಿ ಶರ್ಮಾ ಅಂತ, ಮೂಲತಃ ಕೊಡಗಿನವಳು. ಫುಲ್ ಮೀಲ್ಸ್ ಅಲ್ಲಿ ನನ್ನ ಪಾತ್ರದ ಹೆಸರು ಪ್ರೀತಿ.
ಪ್ರೀತಿ ಒಬ್ಬ ಅವಳಿಗೆ ಅವಳ ಲಕ್ಕಿನೇ ಪ್ರಪಂಚ ಆಗಿರುತ್ತೆ. ಹಾಗೆ ಒಂದು ಮೇಕಪ್ ಆರ್ಟಿಸ್ಟ್ ಆಗಿರ್ತಾಳೆ. ಅಲ್ಲದೆ ಅವಳ ಒಂದು ಫ್ರೆಂಡ್ಶಿಪ್ ಪೂಜಾ ಒಂದಿಗೆ ಒಂದು ಗಟ್ಟಿಯಾಗಿರುತ್ತೆ. ಸೊ ಈ ಮೂರು ಜನದ್ದು ಜುಗಲ್ಬಂದಿ ಏನಿದೆ ಅದನ್ನ ನಾವಿಲ್ಲಿ ಕಾಣ್ಬೋದು. ಅಂಡ್ ಇದಕ್ಕೆ ಗುರುಕಿರಣ್ ಸರ್ ಅವರ ಮ್ಯೂಸಿಕ್ ಇದೆ. ಅಂಡ್ ಇದು ನಮ್ಮ ಕೋಸ್ಟಾರ್ಸ್ ಹೇಳ್ದಂಗೆ ಎಲ್ಲಾ ಭಾವನೆಗಳನ್ನ ಸೇರಿಸಿ ಒಂದು ಫುಲ್ ಮೀಲ್ಸ್ ಆಗಿ ಮಾಡಿರೋದು. ದಿನನಿತ್ಯದಲ್ಲಿ ನಾವ್ ಏನೆಲ್ಲ ಒಂದು ಇಮೋಷನ್ಸ್ ನ ಫೀಲ್ ಮಾಡ್ತೀವಿ, ನಾವ್ ಅದನ್ನ ಇದ್ರಲ್ಲಿ ಫೀಲ್ ಮಾಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನವೆಂಬರ್ 21ಕ್ಕೆ ರಿಲೀಸ್ ಆಗ್ತಾ ಇದೆ. ಎಲ್ಲ Bellary ಯ ಜನ ಬಂದು ನಮ್ಗೆ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೇನೆ.
ಇದು ನನ್ನ ಚೊಚ್ಚಲ ನಿರ್ದೇಶನದ ಸಿನಿಮಾ. ಲೈಕ್ ಇದೊಂದು ರೊಮ್ಯಾಂಟಿಕ್ ಕಾಮಿಡಿ ಜಾನರು, ತುಂಬಾ ಫ್ರೆಶ್ ಆಗಿದೆ. ಆಮೇಲೆ ತುಂಬಾ ರಿಲೇಟಬಲ್ ಕಾನ್ಸೆಪ್ಟ್ಸ್ ಇದೆ. ನಾವು ಫೋಟೋಗ್ರಾಫರ್ ಮತ್ತೆ ಮೇಕಪ್ ಆರ್ಟಿಸ್ಟ್ ಮತ್ತೆ ಮದುವೆ ಹೆಣ್ಣು, ನಾವು ರೆಗ್ಯುಲರ್ ನಮ್ಮ ಲೈಫ್ ಸ್ಟೈಲಲ್ಲಿ ನೋಡುವಂತ ಪಾತ್ರಗಳು, ಅದನ್ನ ಇಟ್ಕೊಂಡು ಸಿನಿಮಾ ಮಾಡಿದ್ದೀನಿ. ನೀವು Bellary ಲಿ ರಿಲೀಸ್ ಆಗುತ್ತೆ, ಬಂದು ನೋಡಿ, ಸಪೋರ್ಟ್ ಮಾಡಿ. ನಿಮ್ಮ Bellary ಯ ಕಲಾವಿದ ಉಮರ್ ಮಾಡಿದ್ದಾರೆ, ಬನ್ನಿ ಪ್ರೋತ್ಸಾಹಿಸಿ.